ನಾಗರಬೊಮ್ಮ ಧರ್ಮರಸರ ಮಾಡ ಪಟ್ಟೋರಿ ಕೊಣಾಜೆ ಅಂಚನೆ ಇನಿ ನಾಗರಮ್ಮ ಉಲ್ಲಾಲ್ದಿನ ಈ ಧರ್ಮರಸರನ ಧರ್ಮ ನಡವಲೈನ ಈ ಪುಣ್ಯ ಮನ್ನಡಿನಿ ವನಮಹೋತ್ಸವ ಮನ್ಪೊಡು ಪಂಡದು ಶ್ರೀ ನಾಗರಮ್ಮ ಭಜನಾ ಮಂಡಳಿ, ನಾಗರಮ್ಮ ಮಹಿಳಾ ಸಮಿತಿ ಅಂಚನೆ ಶ್ರೀ ನಾಗರಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪಟ್ಟೋರಿ ನಾಗರಮ್ಮ ಶಾಖೆ ನೇತ ನೇತೃತ್ವಡಿನಿ ವನಮಹೋತ್ಸವ ಮನ್ಪೆರೆ ನಮ್ಮ ತಯಾರಾದ ಇನ್ನಿತ ಈ ಕಾರ್ಯಕ್ರಮಕ್ಕೂ ನಮ್ಮ ದೈನರ್ದು ನಮ್ಮ ದುಂಬುಲಂಚನೆ ಸುಮಾರು ಸತಿ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮೊಟ್ಟಿಗೆ ಬರ್ತದೆ. ಮುಲ್ಪ ಕೆಲವೊಂದು ದೈನ ನಡ್ತನ ನಮ್ಮ ಮಾಧವ ಉಳ್ಳಾಲ್ ಉಳ್ಳೇರು ಅರೇನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂದ. ಮಾಧವ ಉಳ್ಳಾಲ್ನ ಬಗ್ಗೆ ನಿಖಿಲ ಮಾತೆರೆಗಳ ಪರಿಚಯ ಉಪ್ಪುದ ಮಸ್ತ್ ನಮ್ಮ ಉಳ್ಳಾಲ ದಕ್ಷಿಣ ಕನ್ನಡ ಜಿಲ್ಲೆಡೆ ಮಾತೆರೆಗಳ ಪರಿಚಯ ಇತ್ತರ ನಾರು ಇತ್ತನ ಇಡೀ ದೇವಸ್ಥಾನ ದೇವಸ್ಥಾನ ಅಂಚನೆ ಮಾತಾ ಸಂಘ ಸಂಸ್ಥೆಗಳ ಅಲ್ಪ ಅರ್ನ ಸ್ವಂತ ಅಂದೆಟ್ಟೆ ದೈ ಮಾತ ಕೊರ್ದು ರೋಡ್ ಸೈಡ್ ಲಂಚನೆ ಇತ್ತನಾತ್ ದೈನ್ ಪೂರ ನಡ್ಪದು ಮಲ ಮಲ್ಲ ಇತ್ತನೆ ಸಾಧಾರಣ ದೈ ಪೂರ ಮಲ ಮಲ್ಲ ಆತನ ಅಂಚಿನ ಒಂಜಿ ಎಡ್ಡೆ ಗುಣತ ಮಾಧವನ ನಮ್ಮೊಟ್ಟಿಗೆ ಅರೇನು ಸ್ವಾಗತ ಮಂತಂದು. ಅಂಚನೆ ಈ ನಾಗರಬೊಮ್ಮ ನಮ್ಮ ಈ ಉಳ್ಳಾಲ್ತಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಅಂಚನೆ ಗಡಿ ಪ್ರಧಾನ ದಿವಾಕರ ಭಂಡಾರಿ ಉಳ್ಳೇರು ಅರೇನ ಈ ಸಭೆಗೆ ಸ್ವಾಗತ ಮಂತಂದು. ಅಂಚನೆ ನಮ್ಮ ಈ ಕಾರ್ಯಕ್ರಮಕ್ಕೂ ಈ ಬರಡು ಬಣ್ಣದ ನಮ್ಮ ಕಾಲು ಕಾಲು ಮುಖಾಂತರ ಸಂಪರ್ಕನ ಆನಾಗ ನಮ್ಮೊಟ್ಟಿಗೆ ಸೇರಿನಾರು ವಿಜೇತ್ ಶೆಟ್ಟಿ ಮಂಜನಾಡಿ ಅವರು ನಮ್ಮ ಈ ಧರ್ಮ ನಡವಲಿದ ಈ ಕಾರ್ಯಕ್ರಮದೊಟ್ಟಿಗೆ ನಮ್ಮೊಟ್ಟಿಗೆ ತಾನು ತೊಡಗ ತೊಡಗಿಸಿಕೊಳ್ಳಿನಾರು. ಅಂಚನೆ ನಮ್ಮ ಪಟ್ಟೂರದ ದೈವಂಗಳು ಪಂಡದು ಬುಕ್ಕು ಬರೆದು ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂಜಿ ಪುದರು ಕೊಂತನ ನಮ್ಮ ವಿಜಿತ್ ಶೆಟ್ಟಿ ಮಂಜನಾಡಿ ಉಳ್ಳೇರು ಅರೇನ ಈ ಕಾರ್ಯಕ್ರಮ ಸ್ವಾಗತ ಮಾಡಿದ್ದಾರೆ. ಅಂಚನೆ ನಮ್ಮ ಕೊನಜೆ ಬುಡದ ಹಿರಿಯರು ಅಂಚನೆ ನಮ್ಮ ಪ್ರಮುಖರೈನ ಸತ್ಯನಾರಾಯಣ ಭಟ್ ಕೊನಜೆ ಬಿಡುಳ್ಳೇರು ಅರೇನ ಸ್ವಾಗತ ಮಂತಂದು. ಅಂಚನೆ ನಮ್ಮ ಈ ನಮ್ಮ ಭಜನಾ ಮಂಡಲದ ಅಂಚನೆ ರಾಷ್ಟ್ರೀಯ ಸಂಸ್ಥೆ ಸಂಘದ ಪ್ರಮುಖರೇನ ಕರುಣಾಕರ ಖಾನವುಳ್ಳೇರು ಅರೇನ ಸ್ವಾಗತ ಮಂತಂದು. ಅಂಚನೆ ನಮ್ಮ ಕೊನ ಪಟ್ಟೋರಿ ಕೆಳಗಿನ ಮನೆ ರಮೇಶ್ ರೈ ಕೆಳಗಿನ ಮನೆ ಉಳ್ಳೇರು ಅರೇನ ಸ್ವಾಗತ ಮಂತಂದು. ಅಂಚನೆ ನಾಗರಮ್ಮ ಭಜನಾಂಡದ ಅಧ್ಯಕ್ಷರು ಅಂಜನ ದಿನೇಶ್ ಕಲೈ, ಅಂಚನೆ ಪ್ರಧಾನ ಕಾರ್ಯದರ್ಶಿ ಮಧುಸೂದನ್ ಪಟ್ಟೋರಿ, ಅಂಚನೆ ಮಹಿಳಾ ಸಮಿತಿದ ಅಧ್ಯಕ್ಷರೈನ ನಿಶಾ ಖಾನ ಅಂಚನೆ ಪ್ರಧಾನ ಕಾರ್ಯದರ್ಶಿ ಶ್ವೇತ ಪಟ್ಟೋರಿ ಮಾತಾ ಸದಸ್ಯರು ಅಂಚನೆ ನಾಗರಂ ಭಜನದ ಸರ್ವ ಸದಸ್ಯರು ಮಹಿಳಾ ಸಮಿತಿಯ ಮಾತಾ ಸಮಿತಿಯ ಸದಸ್ಯರು ಅಂಚನೆ ನಮ್ಮ ಇಂಥ ಕಾರ್ಯಕ್ರಮದ ಕಾರ್ಯಕ್ರಮದ ಫೋಟೋ ಮನ್ಪರ ಬೈದನ ನಮ್ಮ ಸತೀಶ್ ನಡ್ಬೋದು ಕೊಣಾಜೆ ಅಂಚನೆ ಗಂಗಾಧರ್ ಕೊಣಾಜೆ ಮೆಕ್ಕೆಲ ಮಾತಿನ ಸ್ವಾಗತ ಮಂತಂದು ಬತ್ತನ ಮಾತೆರೆಗಳ ಒಂಜೇ ಒಂದೆಟ್ಟು ಸ್ವಾಗತ ಮಂತಂದು ಮಾಧವ ಉಳ್ಳಾಲ್ ಒಂಜಿ ಎರಡು ಪಾತೆರೆ ಪಾತೆರೆ ಪಂಡದು ಕೇಳು.
ಮಾತೆರೆಲ್ಲ ನಮಸ್ತೆ. ಕ್ಷೇತ್ರದ ಮನ್ನಡು ಇನಿ ವನಮಹೋತ್ಸವದಂಚಿನ ಒಂಜಿ ಕಾರ್ಯಕ್ರಮವನ್ನು ಭಕ್ತಾದಿಲು ನಡಪಾಯರಿಗೆ ವ್ಯವಸ್ಥೆ ಮಲ್ದೆ. ಆಂಡ ಮೂಲು ಪ್ರಕೃತಿನ ಆರಾಧನೆ ಮಲ್ಪರೆಗೆ ದಲ ಕಷ್ಟ ಇಜ್ಜಿ ಬೊಕ್ಕ ಐಕ್ ದಲ ಕೊರತೆ ಇಜ್ಜಿ. ಪ್ರಕೃತಿ ಓಲು ತೂಂಡಲ ಒಂಜಿ ಆತ್ ಮರತ ರಾಶಿಲು ನಂಗೆ ತೋಜುಡು. ಆಂಡ ಕ್ಷೇತ್ರ ನಿರ್ಮಾಣ ಅನಗ ಒಂಜಿ ಆತ್ ಮರತ ನಮ್ಮನ ದೆತ್ತದ ಐನು ಬೇತೆ ಬೇತೆ ರೀತಿ ಉಪಯೋಗ ಮಲ್ತೊಂದ ಆ ಮೂಲಕ ಐನು ಜಿಂಜಾವನಂಚಿನ ಒಂಜಿ ಕೆಲಸ ಇನಿ ನಡಪೆರುಂಡು. ಮಾತ್ರ ಅತ್ ಅಲಿವಿನಂಚಿರು ಪುಣ ಎಂಡೇಂಜರ್ ಸ್ಪೀಸಸ್ ಎಂದು ಎಂಕ್ಲು ಪನ್ಪ ಅಂಚಿನ ಕೆಲವೊಂಜಿ ದೈಕ್ಲೆನ್ ಮೂಲ ನಡ್ದು ಆ ದೈಂತ ವಂಶವನ್ನು ಜಾಸ್ತಿ ಮನ್ಪುನಂಚಿನ ಒಂಜಿ ಕಾರ್ಯವನ್ನು ಮುಲ್ತ ಭಕ್ತಾದಿಲ್ ಬೊಕ್ಕ ಆಡಳಿತ ಮಂಡಳಿ ಮಂತೊಂದುಂಡು. ಒಂದು ಅತ್ಯಂತ ಶ್ರೇಷ್ಠ ಕಾರ್ಯ. ಈ ಕಾರ್ಯ ನಿರಂತರ ಆವಡು ಮಾತ್ರ ಅತ್ ಆ ನಡ್ನ ದೈಕಲು ನನ್ನ ದುಂಬುಡು ಹೆಮ್ಮರವಾದ ಈ ಕ್ಷೇತ್ರಗೂ ಆಧಾರ ಆಪುಣ ಬೊಕ್ಕ ಪ್ರಕೃತಿನ ಒಂಜಿ ಆತ್ ಪಚ್ಚೆಡು ದೀಪುನಂಚಿನ ಕಾರ್ಯನು ನಮ್ಮ ಮಾತೆರ್ಲ ಮಲ್ಪೊಡು. ದುಂಬುದ ದಿನಟ್ ನಂಗೆ ಗೊತ್ತುಂಡು ಅಂತರ್ಜಲ ವಾ ರೀತಿ ನಾಶ ಆವೊಂದುಂಡು, ಪ್ರಾಣಿ ಪಕ್ಷಿಲಿಗೆ ವಾ ರೀತಿ ಆಹಾರ ಇಜ್ಜಂದೆ ಆವೊಂದುಂಡು, ಭೂಮಿದ ತಾಪಮಾನ ವಾ ರೀತಿ ಜಾಸ್ತಿ ಆವೊಂದುಂಡು. ಇಡೀ ವಿಶ್ವಡೀನಿ ಕ್ಲೈಮೇಟ್ ಚೇಂಜ್ ಪನ್ಪುನ ಸಮಸ್ಯೆ ಇಡೀ ಒಂಜಿ ಭೂಮಿಡ್ ವಾ ರೀತಿದಲ್ಲಿ ಬದ್ ಬದಲಾವಣೆಯನ್ನು ಕನವೊಂದುಂಡು ಪನ್ಪಿನೇನು ಇಡೀ ವಿಶ್ವ ಇನ್ನಿ ತೂವೊಂದುಂಡು. ಅಂಚಿನ ಸಂದರ್ಭಡು ಈ ಒಂಜಿ ಪಟ್ಟೋರಿ ಪನ್ಪುನ ಜಾಗಡ್ ವನಮಹೋತ್ಸವವನ್ನು ಆಚರಣೆ ಮಲ್ಪುನಂಚಿನ ಅತ್ಯಂತ ಶ್ರೇಷ್ಠ ಕಾರ್ಯ ಒಂದು ಬಾಕಿದ ಮಾತಾ ದೇವಸ್ಥಾನಕ್ಕೆ ಬೊಕ್ಕ ಮಾತಾ ಸಂಘ ಸಂಸ್ಥೆಗಳ ಮಾದರಿ ಅವಡು ಪಂದು ಎನ್ನ ಪಾತ್ರವನ್ನು ಮುಗಿ.
ಆರಾಧನೆ ದೈವಾರಾಧನೆ ಪ್ರಮುಖವಾದ ಪ್ರಕೃತಿದ ಆರಾಧನೆಗೆ ನಮ್ಮ ಹಿರಿಯರ್ಕ್ಲು ದುಮ್ಮುದಕ್ ದಾದ ಮಲ್ತೇರ್ ಪಂಡ ಜನಕ್ಲೆಗ್ ಭಯ ಇತ್ತಂಡ ಭಕ್ತಿ ಇತ್ತಂಡ ಭಯ ಅಂಚನೆ ಭಯ ಇತ್ತಂಡ ಭಕ್ತಿ ಅಂಚ ಈ ದೈ ದೈವಾರಾಧನೆ ಆ ದೈವತದ ಕ್ಷೇತ್ರ ಆ ಮೂಲಕ ಸಸ್ಯ ಮರ ಉರ ಬುಲಪನ ಮೂಲಕವಾದ ಆ ಆಯ್ತ ಆರಾಧನೆ ಪ್ರಕೃತಿದ ಆರಾಧನೆ ಅದು ನಮ್ಮ ಪ್ರಕೃತಿ ಇತ್ತನ ನಮ್ಮ ನರಮಾನಿ ಉಪ್ಪುನಾಗೆ ನಮ್ಮ ಒಂಜಿ ಉಸಿರಾಡೆ ರಾಮಜನಕ ಬೋಡು ಅಲ್ಪ ಮರ ಬೋಡುಗೆ ನಮ್ಮ ಇಲ್ಲ ಕೈತಲ್ಲ ಮರ ಬೋಡು ಅಂಚ ನಮ್ಮ ಓಲು ಸಂಚಾರ ಮಲ್ಪ ಅಲ್ಪ ಪೂರ ಮರ ಇತ್ತನ ನಂಗೆ ಒಂಜಿ ಉಸಿರಾಡ್ಯಾರ ಆಮ್ಲಜನಕ ಸುಲಭವಾಗಿ ತಿಕ್ಕೊಂಡಿದೆ. ಆ ಮೂಲಕವಾದ ನಮ್ಮ ಎನ್ನಿ ನಮ್ಮ ಆರಾಧನೆ ಮಲ್ಪುನ ಕ್ಷೇತ್ರ ಈ ಸ್ಥಳಟ್ಟು ಆ ವೃಕ್ಷಾರಾಧನೆ ಮಲ್ಪುನ ಮೂಲಕ ಇನ್ನಿತ ವನ ಮಹೋತ್ಸವನು ಉತ್ತಮವಾದ ಆಚರಣೆ ಉಂಟು.
ದೇವಸ್ಥಾನ ಸಾನ್ನಿಧ್ಯಡು ವನಮಹೋತ್ಸವ ಆಚರಣೆ ದುಂಬು ಮುಲ್ಪ ಅಂಗಳ ಮನ್ಪುನಗ ಸುಮಾರು ಮರಕುಲು ಪೋತುಂಡು. ಅಂಚ ದೈಕ್ಲೆನ್ ಪೂರ ಬಗೆ ಬಗೆತ ವಿವಿಧ ಥರದ ದೈಕ್ಲೆನ್ ನಡಿಯರುಂಡು. ಅಂಚ ಹಿಂದೂ ಬಾಂಧವರು ಮಾತ ಸೇರ್ದು ನಡ್ಪುನೊಂದು ವನಮಹೋತ್ಸವ ಕಾರ್ಯಕ್ರಮ ಎಡ್ಡೆ ರೀತಿ ನಡಪಡೊಂದು ಪ್ರಾರ್ಥನೆ.
ಧರ್ಮರಸು ನಾಗಬ್ರಹ್ಮ ಧರ್ಮರಸು ಅಪ್ಪೆ ಉಲ್ಲಾಲ್ದಿನ ಅನುಗ್ರಹ ಅಂಚನೆ ಪಟ್ಟೋರಿದ ಪರಿವಾರ ಸತ್ಯನ ಅನುಗ್ರಹ ಒಂಜಿ ಪಟ್ಟೋರಿ ಪನ್ಪುನ ಊರು ನಿಜವಾದ ಇತ್ತೆ ಮಾದರಿಂದು ಪನ್ಪುನ ಪಾತೆರಡು ಅನಾದಿರ್ದು ಈ ಒಂಜಿ ಪ್ರದೇಶ ಪ್ರಕೃತಿನ ಒರಿಪ ಒಂದು ಆರಾಧನೆ ಮಂತಿನಿಟ್ಟು ಮಾದರಿಂದು ಪಂಡ ಅವು ತುಳುನಾಡಿಗೆ ಒಂಜಿ ಮಾದರಿಂದು ಪನೊಲಿ. ದಾಯೆಕೆಂಡ ಈ ದೆಯ್ಯರೆ ಕಾಡುದ ಉಲೈಡು ಅಪ್ಪೆ ಉಲ್ಲಾಲ್ದಿನ ಆರಾಧನೆ, ದೆಯ್ಯರೆ ಬನ ಅತ್ತಂಡ ಆ ನಾಗಬೆಮ್ಮೇರ್ನ ಇನಿಕಲ ನಮಕ್ ಒಂಜಿ ಪ್ರಕೃತಿನ ವನ ಅಂದ್ ಪಂಡ ದಾದಾಂದು ತೂಡುಂದಾಂಡ ಈಗ ಮರಮಟ್ಟಲಿನ ತೂದು ನಮ್ಮ ನೆನೆಪೊಡು. ಐಟ್ ಬಗೆ ಬಗೆತ ನಂಕ್ ಪುದರ್ಲ ಪನರ ಸಾಧ್ಯ ಒಂದಿನಾತ್ ಜಾತಿ ಜಾತಿದ ಮರಕುಲಿನ ನಮ್ಮ ಈ ಪಟ್ಟೋರಿದ ವನಟು ತೂಪಂದಾಂಡ ಈ ದ ಆರಾಧನೆಡು ಪಂಚಭೂತವಾಯಿನಂಚಿತ್ತಿನ ನಮ್ಮ ಪ್ರಕೃತಿನೇ ನಮ್ಮ ದೈವ ದೇವೆರೆಂದು ನಮ್ಮ ಪಂತನಕುಲು. ಅಂಚಾದ್ ತುಳುವೇರ್ನಕುಲು ಪ್ರಕೃತಿನ ಬುಡ್ದು ದೈವಾರಾಧನೆ ಇಜ್ಜಿ. ಇನಿ ಕಾಂಕ್ರೀಟ್ ಕಾಡ ಆಂಡಂದಾಂಡಲ ನಂಕ್ ಆರಾಧನೆ ವೈಭವೀಕರಣ ಬುಡ್ನ ಪ್ರಕೃತಿದ ಮರಮಟ್ಟು ಐಟಿತ್ತಿನ ಗಾಳಿಲಿನ ಅಪ ಐತ ಅರ್ಥ ಆ ದೈವದ ಆರಾಧನೆಗೋಸ್ಕರ ನಮ್ಮ ಕಾಡುಗು ಪೊಗ್ಗುನಗ ಐಟಿತ್ತಿನ ಎಡ್ಡೆ ವಸ್ತುಲೆನ್ ನಮ್ಮ ಗುರುತಿಸಾದು ಆ ಕಾಡುಡು ಬರ್ಪುನ ಮರಕುಲೆಡ್ ಬೀಜುನ ಗಾಳಿಲ ಅವು ಶುದ್ಧ, ಅವು ಅಮೃತ ಅಂದ್ ಪನ್ಪೆರ್. ಅಂಚಾದ್ ಆ ಮರತ ಗಾಳಿ ಬೀಜಿದಲ ನಮ್ಮ ಶರೀರಗೊಂಜಿ ಎಡ್ಡೆ ಗುಣ ಬರ್ಪುಂಡು ಪನ್ಪುನ ಕಾರಣೋಡು ಆ ಮರತ ಇರೆ ಬೂರ್ದು ಕುರಿನಂಚಿತ್ತಿನ ಆ ಮಣ್ಣು ನಮ್ಮ ದೊಂಕ್ಯಾಂಡಲ ಅವು ನಂಕ್ ಆ ಕಾರ್ಗ್ ಸಮೇತ ಅವು ಎಡ್ಡೆ ಭೂಮಿ ದೊಂಕೊಡು ಪನ್ಪುನ ಕಾರಣೋಡು ದಾತ್ರ ಈ ಮರಮಟ್ಟದ ಕಾಡದ ನಡುಟು ನಮ್ಮ ಆರಾಧನೆದ ಕ್ಷೇತ್ರಡ್ ನಿರ್ಮಾಣ ಮಲ್ತುಪ್ಪುವೆರ್. ಐಕ್ ಉದಾಹರಣೆ ನಮ್ಮ ಈ ಪಟ್ಟೋರಿ. ಇನಿಕ್ ಪಟ್ಟೋರಿದ ಬಣ ಅಂದ್ ಪನ್ನಗ ಕಾಡಂದು ಪನ್ನಗ ಒಂಜಿ ಕಾಲುಡು ಈ ಇರೆನು ಮುಟ್ಟೆರ್ಲ ಪೋಡಿನಾತ್ ಮಲ್ಲೊಂಜಿ ಕಾಡಾದಿತ್ತುಂಡು. ಆಂಡ ಇನಿಕ್ ಕಾಲದ ವ್ಯತ್ಯಾಸಡು ಬದಲಾಂಡಲ ಒಂಜಿ ಪುಡೆ ತಾಂಡಲ ಒಂಜಿ ಒಂಜಿ ತುಂಡಾಂಡಲ ಒರಿಪಾದ ದೀವೊಂದರು. ಕಾರಣಾಂತರ ಉಲ್ಲಾಳದ ಉಲ್ಲಾಲ್ದಿನ ಅಪ್ಪೆನ ನಡಿಲ ಒಂಜಿ ಕಾಲಡ್ ಅಂಚೆನೆ ಇತ್ತುಂಡು. ಇನಿ ಇತ್ತಿನ ಗಂಧದ ಮರಕುಲು ಅವೊಂದು ಮಾತ ಕಾಡು ನಾಶ ಅಂದ್ ಪೋನಗ ಅಂಚಿನ ಪೊರ್ತುಡು ಒರಿದಿನ ಮರಕುಲೆನ್ ಮುರಣಿ ನಮ್ಮ ನಿರ್ಮಾಣ ಮನ್ಪುನಗ ಒಂಜಿ ಕೆಲವು ಪೊರ್ತುಲೆಡ್ ಅನಿವಾರ್ಯಡು ನಂಕ್ ಬೋಡುಂದತ್ತು ಆಂಡಲ ಅನಿವಾರ್ಯಡು ನಮ್ಮ ದೆಪ್ಪೊಡಾಂಡ್. ಅಪಗ ದೆಪ್ಪುನಗ ನಮ್ಮ ಒಂಜಿ ಪಾತೆರ ಒಂಜಿ ಒಂಜೆಕ್ ಪತ್ತೆನ್ ನಡ್ದು ಐನ್ ಸಮ ಮನ್ಪೊಡು ಅಂದ್. ಅಪಗ ಒಂಜೆಕ್ ಒಂಜಿ ನಡ್ನ ಸಾಧ್ಯ ಇಜ್ಜಿ. ದಾಯೆಕಂಡ ಒಂಜಿ ಇಡೀ ಮರ ಬುಲೆಯರೆ ಏತ್ ಪ್ರಾಯ ಪೋಪುನ ಆತೆ ನಮ್ಮ ಕಲೆ ಉಂಡು. ಅಂಚಾದ್ ಆ ಪ್ರಾಯನ ಸರಿ ಮನ್ಪೊಡುಂದಾಂಡ ಪತ್ತು ಅಡಿ ಐವ ಜನ ದೈ ಅತ್ತ ನೂದು ದೈ ದೀನದಾಂಡ ಐಕ್ ಸಮ ಮನ್ಪೊಲಿ. ಅಂಚಾದ್ ಈ ವನ ಮಹೋತ್ಸವ ಆವಡಾಯಿನ ಜಾಗೆಡೆ ಆವೊಡು ಉಂದು. ಇತ್ತೆ ಕಾಂಕ್ರೀಟ್ ಕಾಡ್ಲೆಡ್ ಈತೆಲ್ಲೆಲ್ಲ ಇಟ್ಟು ಚಟ್ಟಿನ ದೀದ್ ಅವುಲ ವನ ಮಹೋತ್ಸವ ಅಂದ್ ಮನ್ಪುವ. ಆಂಡ ಅವು ವನ ಮಹೋತ್ಸವತ್ತು ವನತ ನಡುಟು ಅವು ವನ ನಾಶ ಆಯಿನ ಜಾಗೆಲೆಡ್ ವನ ನಿರ್ಮಾಣ ಮಂತದ ವನ ಮಹೋತ್ಸವ ಮಲ್ಪೊಡು ಪಂಡದು. ಅಂಚಾದ್ ಈ ಉಲ್ಲಾಲ್ದಿ ಅಪ್ಪೆನ ಧರ್ಮ ನಡವಳಿ ಆಯಿನ ಪವಿತ್ರ ನೆಲಟು ಇನಿ ನಮ್ಮ ಮಾತ ಸೇರುದು ಪಟ್ಟೋರಿದ ಬಾಂಧವರಿಗೆ ವನ ಮಹೋತ್ಸವದ ಒಂಜಿ ಕಲ್ಪನೆನ ಬಹುಶಃ ಮಾಧವ ಉಲ್ಲಾಲ್ ರಂಚಿತನ ಒಂಜಿ ಮಲ್ಲ ಮೇಧಾವಿಲಾರು ಆರ್ನ ಉದ್ದೇಶೋಡು ಇನಿಕ್ ಅವೇತೋ ಜಾಗೆಲೆಡ್ ಅವೇತೋ ವನ್ಯ ಕೃ ವನ್ಯ ಜೀವರಾಶಿಲೆಗ್ ಒಂಜಿ ಸಾದಿ ಆದಾತನ. ಅಪಗ ಅಂಚಿತ್ತಿನ ಒಂಜಿ ವ್ಯವಸ್ಥೆನ್ ನಮ್ಮ ಪಟ್ಟೋರಿಲ ತೂದು ಇನಿ ಏತ್ ಮೈದಾನದಲಕ ನಮ್ಮ ಜಾಗೆ ತೂಪನ ನನ ಮಿತ್ತ್ ನಂಗೆ ಉತ್ಸವ ಗೇತು ಬೋಡ ಆತ ಅನುಕೂಲನು ದೀವೊಂದು ಬಾಕಿದ ಪ್ರದೇಶಡು ಅಂಚಿನನೇ ಮರಕುಲು ಇನಿಮುಟ್ಟ ತೂವಂದಿನ ಆ ಮರಕುಲು ಎಂಚಿನ ಮಾತ ಈ ದುಂಬುಡು ಪಣೊಂದಿತ್ತಾನ ಆ ಮರಕುಲು ನೆಗತ್ತು ಬರಡು ಉಲ್ಲಾಲ್ದಿ ಅಪ್ಪೆಗ್ ಶೀಟ್ ತಗಡು ಕಾಂಕ್ರೀಟ್ ಬೌಲ ಬೋಡುಂದಿಜ್ಜಿ ಖಾಲಿ ಆ ನೀರರ್ಥ ನೀರೆಲ್ಲಡೆ ಉಲ್ಲಾಲ್ದಿ ಅಪ್ಪೆ ಕಂ ಸಂಪುಡು ಮೆರೆಪುಲೆ ಕಾವಡು. ಅಂಚನೆ ಇಡೀ ಈ ಪಟ್ಟೋರಿದ ಇನಿತ ಈ ವನಮಹೋತ್ಸವ ನನ್ನ ವರ್ಷ ವರ್ಷಲೇ ಒಂಜಿ ನನ್ನ ಇನಿ ನಡ್ ನನ್ನ ಪತ್ತು ವರ್ಷ ಮುಟ್ಟ ನೀರಿಜ್ಜಂದೆ ಸೈಪು ಲೆಕ್ಕತ್ತು ಐಕ್ ವನಮಹೋತ್ಸವ ಬೋಡಾಪಿನಂಚಿನ ವ್ಯವಸ್ಥೆನ ನಮ್ಮ ಜವಾಬ್ದಾರಿ ಇನಿ ನಡ್ದು ಎಲ್ಲ ಸೈತನಂದಾಯರವೆಲ್ಲ ಐತ ಕರ್ತವ್ಯನ ನಮ್ಮ ದೆತೊಂದು ಆ ಇಡೀ ಪ್ರಕೃತಿನ ಪುನರ್ಜೀವನ ಮಲ್ತು ನಡೆದಾತ್ರ ಇಡೀ ತುಳುನಾಡುಗೊಂಜಿ ಅಂಚನೆ ಭಾರತಗ್ಲೊಂಜಿ ಮಾದರಿ ಜಾಗೆ ಎಂದಿತ್ತು ನಾವು ಪಟ್ಟೋರಿ ಕ್ಷೇತ್ರ ಅಂದ ಆವಡೊಂದು ಪನ್ಪುನ ಎಡ್ಡೆ ಪೊದುಟ್ಟುಗು ಎಂಕ್ ಈ ಎಂಕ್ ಈ ಪೊರ್ಲುಗಲಿಗೆ ಒಂಜಿ ಐದು ನಿಮಿಷ ಆನ್ಲ ಈ ಪಾತೆರ ಅವಕಾಶ ಮಲ್ತು ಕೊರ್ನ ಮಾತೆರೆಲ್ಲ ಸೊಲ್ಮೆಂಡು ಸೊನ್ನ ಎನ್ನ ರಡ್ಡು ಪಾತ್ರ ಮುಗಿತಾ.
ಭಜನಾ ಮಂಡಳಿ ಪಟ್ಟೋರಿ ಕೊಣಾಜೆ ಆಶ್ರಯಡ್ ನಡಪುನಂಚಿನ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಬತ್ತದು ನಂಗೆ ಸಂಪೂರ್ಣ ಸಹಕಾರ ಕೊರ್ಪುನಂಚಿತ್ತಿನ ಮಾಧವ್ ಉಲ್ಲಾಲ್ ಬೇರೆಗ್ ನಾಗಬ್ರಹ್ಮ ಭಜನಾ ಮಂಡಳಿದ ಪರವಾದ ತುಂಬುರದ ಧನ್ಯವಾದ ಸಮರ್ಪಣೆ ಮಾಡ್ತಂದಿಲ್ಲ. ಅದೇ ರೀತಿ ನಮ್ಮ ಈ ಭಾಗದ ಗಡಿ ಪ್ರಧಾನ ದಿವಾಕರ ಭಂಡಾರಿ ಇಲ್ಲೇರು, ನಮ್ಮ ಬೂಡದ ಪ್ರಮುಖರ ಸತ್ಯನಾರಾಯಣ ಭಟ್ರು ಇಲ್ಲೇರು, ಅಂಚನೆ ವಿಜಯತ್ ಮಂಜನಾಡು ಇಲ್ಲೇರು, ಅಂಚನೆ ಬೈದನಂಚಿತ್ತನ ಮಾತೆರೆಗ್ಲ ಧನ್ಯವಾದ ಸಮರ್ಪಣೆ ಮಾಡ್ತದೆ. ಪತ್ರಿಕಾ ಬೊಕ್ಕ ದೃಶ್ಯ ಮಾಧ್ಯಮದ ಬಂಧುಲೆಗ್ಲ, ನಾಗಬ್ರಹ್ಮ ಭಜನಾ ಮಂಡಳಿದ ಅಧ್ಯಕ್ಷ ಕಾರ್ಯದರ್ಶಿ, ಮಹಿಳಾ ಸಮಿತಿದ ಅಧ್ಯಕ್ಷ ಕಾರ್ಯದರ್ಶಿಗಳ ಮಾತೆರೆಗ್ಲ ಧನ್ಯವಾದ.